Hi friends, ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಆರಾಮಾಗಿದ್ದೀರಿ ಅಂದ್ಕೊಂಡಿದ್ದೀನಿ. ಓ ಮೈ ಗಾಡ್, ಇವಾಗ ವೀಕೆಂಡು ಸ್ಯಾಟರ್ಡೇ ಸಂಡೇ ತುಂಬಾ Snowstorm ಇದೆ. ಒಂದು 40 ಸೆಂಟಿಮೀಟರು ಇಡೀ ದಿನ ಶನಿವಾರದಿಂದ ಶುರುವಾಗಿರೋ ಸ್ನೋ ಭಾನುವಾರ ಸಂಜೆ ತನಕನೂ ಸ್ನೋ ಇದೆ. ಸೊ ಈ ಸ್ನೋ ಸ್ಟಾರ್ಮಲ್ಲಿ 40 ಸೆಂಟಿಮೀಟರ್ ಸ್ನೋ ಆಗುತ್ತೆ ಮತ್ತು 11 ಇಂಚು ಸ್ನೋ ಎಕ್ಸ್ಪೆಕ್ಟ್ ಇದೆ ಅಂತ ಹೇಳ್ತಾ ಇದ್ದಾರೆ. ಈಗ ಶನಿವಾರ ಸ್ನೋ ಶುರುವಾಗಿದೆ. ತುಂಬಾ ಫ್ರೀಸಿಂಗ್ ಟೆಂಪ್ರೇಚರ್ ಇದೆ. ಈ ಸ್ನೋ ಸ್ಟಾರ್ಮು ಯಾವ ರೀತಿ ಸ್ನೋ ಬೀಳ್ತಾ ಇದೆ ಮತ್ತು ಸ್ನೋ ಕ್ಲೀನಿಂಗ್ ಯಾವ ರೀತಿ ಮಾಡ್ತಾರೆ, ಯಾವ ರೀತಿ ಸ್ನೋನಲ್ಲೇ ತುಂಬ್ಕೊಂಡ್ಬಿಟ್ಟಿದೆ Canada. ಈಗ ಈ ವೀಕೆಂಡು ಎಲ್ಲ ಇವೆಂಟ್ಗಳು ಕ್ಯಾನ್ಸಲ್ ಆಗಿದೆ. ತುಂಬಾ ಜನ ಓಡಾಡೋದು ತುಂಬಾ ಕಷ್ಟ ಆಗಿದೆ. Snowstorm ಬಂದರೆ ತುಂಬ ವಿಪರೀತ ಟೆಂಪ್ರೇಚರ್ ಫ್ರೀಸಿಂಗ್ ಇರುತ್ತೆ, ಎಲ್ಲೂ ಹೋಗೋಕ್ಕಾಗಲ್ಲ. ಸೊ ಈ ವಾರನೂ ಕೂಡ ನಾನು ಎಲ್ಲೂ ಹೋಗೋಕ್ಕಾಗ್ತಾ ಇಲ್ಲ. ಸ್ನೋದೇ ವೀಡಿಯೋ ಮಾಡಬೇಕು. ಸೊ ಆ ವಿಡಿಯೋನ ನಿಮ್ಮ ಜೊತೆ ಹಂಚ್ಕೋಬೇಕು ಅಂತ ನಾನು ಕಾಯ್ತಾ ಇದ್ದೀನಿ. ಶಿಖರದಷ್ಟು ಸ್ನೋ ಬೀಳ್ತಾ ಇದೆ. ಅಮರ್ನಾಥಲ್ಲಿ ಹೇಗೆ ಲಿಂಗನ ಹೇಗೆ ನಾವು ನೋಡ್ತೀವೋ ಅದೇ ರೀತಿ ಇಲ್ಲಿ ಸ್ನೋದು ಒಂದು ಸುರಿಮಳೆನೇ ಆಗಿದೆ. ಸೊ ಬನ್ನಿ ವಿಡಿಯೋ ನೋಡ್ಕೊಂಬನ್ನಿ, ಸ್ನೋ ಯಾವ ರೀತಿ ಆಗುತ್ತೆ, ಇಲ್ಲಿ ಯಾವ ರೀತಿ ಕ್ಲೀನ್ ಮಾಡ್ತಾರೆ ಅಂತ ಹೇಳಿ. ಸೊ ನಮಗಂತೂ ತುಂಬ ಚಳಿ ಚಳಿ ಇದೆ, ಬಿಸಿ ಬಿಸಿಯಾಗಿ ಟೊಮ್ಯಾಟೊ ಸೂಪ್ ಮಾಡ್ಕೊಂಡು ಕುಡಿತಾ ಇದ್ದೀವಿ. ಸೊ ನಿಮ್ಮೆಲ್ರಿಗೂ ಇಷ್ಟ ಆಗುತ್ತೆ ಅನ್ಕೋತೀನಿ ಈ ವಿಡಿಯೋ. ಎಲ್ಲರೂ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಸಪೋರ್ಟ್ ಮಾಡ್ತಾಯಿರಿ. ಮುಂದಿನ ವೀಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಚಳಿ ತುಂಬ ಇದೆ. Take care, bye.